ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ವೆಹಿಕಲ್ಗಳ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾನು ಕೂಡ ಪ್ರತಿಯೊಂದು ಗಾಡಿಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡುವ ಇಂಟ್ರೆಸ್ಟ್ ಇದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಬೇಡ. ಹಾಗೆ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನಾನು ಹೇಳೋದು, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನಿಮಗೆ ಅವಶ್ಯಕತೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ಮತ್ತೆ ನಾವು ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರನ್ನೇ ಅಲ್ಲ, ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಿದ್ದಾರೆ, ವಿಡಿಯೋ ಸ್ಟಾರ್ಟ್ ಮಾಡುವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಅದು ಇದೆಲ್ಲ ನಾವು ಹಾಗೆ ಅಲ್ಲ. ನಿಮಗೆ ನಮ್ಮ ಅವಶ್ಯಕತೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಬೇಡ. ಹಾಗೆ ನಾವು ಇರೋದನ್ನು ಹೇಳ್ತೇವೆ. Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ಇವತ್ತು ಎರಡು ಗಾಡಿಗಳನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಅದರಲ್ಲಿ ಒಂದು ಹೋಂಡಾ ಡಿಯೋ, ಎರಡು ಹೀರೋ ಮ್ಯಾಸ್ಟ್ರೋ, 2016 model Hero Maestro, second owner Hero Maestro. ನಿಮಗೆ ಮೊದಲನೇದಾಗಿ ಕೊಡ್ತಾ ಇದ್ದೇನೆ Honda Dio 2018 model vehicle, very good condition vehicle ನಾನು ನಿಮಗೆ ಇವಾಗ ತೋರಿಸಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇವಾಗ ಎರಡು ಗಾಡಿಗಳನ್ನು ಇವಾಗ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಎರಡು ಗಾಡಿಗಳನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಹಾಗೆ ನಿಮಗೆ ಈ ಡಿಯೋ ಅನ್ನು ಮೊದಲು ತೋರಿಸ್ತಾ ಇದ್ದೇನೆ. ಹಾಗೆ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ಬಾಡ್ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಿಜವಾಗಲೂ ಕೂಡ ಈ ಡಿಯೋ ಲೈಕ್ ಮಾಡೋದೇ ಸ್ಟೂಡೆಂಟ್ಗಳು, ಬಾಯ್ಸ್ಗಳು ಮತ್ತು ಲೇಡೀಸ್ಗಳು ಇಬ್ಬರು ಕೂಡ ಒಂದು ಇಷ್ಟಪಡುವಂಥ ಗಾಡಿ ಇದ್ರೆ ಅದೊಂದು ಡಿಯೋ ಅಂತ ಹೇಳ್ಬೋದು. ಯಾಕೆಂದ್ರೆ ಎಲ್ರಿಗೂ ಕೂಡ ಒಂದು ಖುಷಿಯಾಗುವಂಥ ಒಂದು ಗಾಡಿ. ಅದು ನಿಮಗೆ ಡ್ರೈವಿಂಗಲ್ಲೇ ಆಗಿರ್ಬೋದು, ನೋಡ್ಲಿಕ್ಕೆ ಆಗಿರ್ಬೋದು, ಲುಕ್ಕಲ್ಲೇ ಆಗಿರ್ಬೋದು, ಯಾವುದ್ರಲ್ಲಿ ಕೂಡ ಆಗಿರ್ಬೋದು. ಬಟ್ ಒಟ್ಟಿನಲ್ಲಿ ಡಿಯೋ ಅಂತೂ ಲೈಕ್ ಮಾಡ್ತಾರೆ, ಡಿಯೋ ಅಂತೂ ಡಿಮ್ಯಾಂಡ್ ಮಾಡ್ತಾರೆ. ಈಗ ಮ್ಯಾಸ್ಟ್ರೋ ನೋಡ್ಬೋದು, 2016 ಮಾಡಲು ಮ್ಯಾಸ್ಟ್ರೋ, HSRP number plate ಸಮೇತ ಆಗಿದೆ. ನಿಮಗೆ ಈ ಮ್ಯಾಸ್ಟ್ರೋವನ್ನು ಕೂಡ ನೋಡ್ಬೋದು. ಮ್ಯಾಸ್ಟ್ರೋ ಕೂಡ ಹಾಗೆ ಡಿಜಿಟಲ್ ಮೀಟರ್ ಕೂಡ ಇದೆ, ಅದರ ಕಿಲೋಮೀಟರ್ ನೋಡುವಂಥದ್ದು. 2016ರಲ್ಲಿ ಮ್ಯಾಸ್ಟ್ರೋ ಎಡ್ಜ್ ಕೂಡ ಬಂದಿದೆ. ಇದು ಮ್ಯಾಸ್ಟ್ರೋ ತಗೊಳ್ಳುವವರಿಗೆ ಚಾನ್ಸ್ ಅಂತ ಹೇಳ್ಬೋದು. ಕಮ್ಮಿ ರೇಟಲ್ಲಿ ಕೊಡ್ತಾ ಇದ್ದೇನೆ, ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. 2016 ಮಾಡೆಲ್ ಹೀರೋ ಮ್ಯಾಸ್ಟ್ರೋವನ್ನು, ಸೆಕೆಂಡ್ ಓನರ್ ಹೀರೋ ಮ್ಯಾಸ್ಟ್ರೋವನ್ನು, ಕೆಲವರೆಲ್ಲ ಹೇಳೋದು ಹೀರೋ ಮ್ಯಾಸ್ಟ್ರೋ ಕಂಪ್ಲೇಂಟ್ ಗಾಡಿ ಅಂತ. ಬಟ್ ಕಂಪ್ಲೇಂಟ್ ಗಾಡಿ ಆದರೂ ಅದು ಕೆಲವೊಂದು ಗಾಡಿಗಳಾಗಿರ್ಬೋದು, ಕೆಲವೊಂದು ಚೆನ್ನಾಗಿರುವ ಗಾಡಿಗಳು ಕೂಡ ಇರ್ತದೆ. ಇದು ತುಂಬಾ ಚೆನ್ನಾಗಿದೆ ಅಂತ ನಾನೇ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಯಾಕೆಂತಂದರೆ ನಾನೇ ಒಂದು ನೋಡಿದಂಥ ಒಂದು ಗಾಡಿ ಅಂತ ಹೇಳ್ಬೋದು, ನಾನೇ ಓಡಿಸಿದ ಒಂದು ಗಾಡಿ ಅಂತ ಹೇಳ್ಬೋದು. 2016 ಮಾಡೆಲ್ ವೆಹಿಕಲನ್ನು, ಸೆಕೆಂಡ್ ಓನರ್ ವೆಹಿಕಲನ್ನು ನಾನು ನಿಮಗೆ ಬರೀ 22,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 22,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. 2016 model vehicle, second owner vehicle, ಬರೀ 22,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇರೋದು ಮಾತ್ರವಲ್ಲ, ತುಂಬಾ ಚೆನ್ನಾಗಿರುವ ಗಾಡಿನ ಕೊಡ್ತಾ ಇದ್ದೇನೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2018 ಮಾಡೆಲ್ ಹೋಂಡಾ ಡಿಯೋ, ತುಂಬಾ ಚೆನ್ನಾಗಿರುವಂಥ ಒಂದು ವೆಹಿಕಲ್. ಮತ್ತು ಹೋಂಡಾ ಡಿಯೋದಲ್ಲಿ ಮತ್ತೆ ಹೇಳಲಿಕ್ಕಿಲ್ಲ, ಗಾಡಿ ಅಂತೂ ಹಾರ್ತದೆ ಅಂತ ಹೇಳ್ಬೋದು. ಅಂದ್ರೆ ಅಷ್ಟು ಚೆನ್ನಾಗಿದೆ ಅದರ ಇಂಜಿನ್ ಅಂತ ಹೇಳ್ಬೋದು. ಅದರ ಇಂಜಿನ್ ಬರುವುದೇ ಹಾಗೆ, ಅದು ಇದ್ರ ಇದು ಕೂಡ ಹಾಗೆ ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. 2018 ಮಾಡಲ್ ವೆಹಿಕಲನ್ನು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಬರೀ 47,000 ರೂಪಾಯಿ ಕೊಡ್ತಾ ಇದ್ದೇನೆ. ಯಾಕೆಂದರೆ ಡಿಯೋ ನಮಗೆ ಡಿಯೋ ಬರೋ ತುಂಬ ದಿನ ಆಯಿತು, ಎಲ್ಲ ಡಿಮ್ಯಾಂಡ್ ಮಾಡ್ತಾರೆ. 17 ಮಾಡಲಿಗೆ 50, 55 ಹೇಳ್ತಾರೆ. ಅಂಥದ್ರಲ್ಲಿ ನಾನು ನಿಮಗೆ ಇವತ್ತೊಂದು ನನಗೆ ಸಾಧ್ಯವಾದಷ್ಟು ಕಡಿಮೆಗೆ ಒಂದು ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಾನು ನಿಮಗೆ ಬರೀ 47,000 ರೂಪಾಯಿ ಕೊಡ್ತಾ ಇದ್ದೇನೆ. 47,000 ರೂಪಾಯಿಗೆ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಈ ಎರಡು ಗಾಡಿಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ ಹೇಗೆ ವಿಸಿಟ್ ಮಾಡೋದಂದರೆ, ನೀವೇನು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ಕೊಡ್ಲಿಕ್ಕಿದ್ದೇನೆ. ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಈ ಗಾಡಿಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದಂದ್ರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಈ ಗಾಡಿ ನಿಮಗೆ ಆಗಿಲ್ಲ ಅಂದರೆ ಇಲ್ಲಿ ತುಂಬಾ ಗಾಡಿಗಳಿವೆ, ಯಾವುದಾದ್ರೂ ಒಂದಲ್ಲ ಒಂದು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರುವ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ಗಾಡಿ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ಪ್ರತಿಯೊಂದು ಕೂಡ ನಿಮಗೆ ಖುಷಿಯಾಗಿದ್ದರೆ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ವೆಹಿಕಲ್ಗಳ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಕೂಡ ಪ್ರತಿಯೊಂದು ಗಾಡಿಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡುವ ಇಂಟ್ರೆಸ್ಟ್ ಇದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಬೇಡ. ಹಾಗೆ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಇರೋದನ್ನೇ ಹೇಳೋದು, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನಿಮಗೆ ಅವಶ್ಯಕತೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ಮತ್ತೆ ನಾವು ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರನ್ನೇ ಅಲ್ಲ, ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಿದ್ದಾರೆ ವಿಡಿಯೋ ಸ್ಟಾರ್ಟ್ ಮಾಡುವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಅದು ಇದೆಲ್ಲ ಹಾಗೆ ಅಲ್ಲ. ನಿಮಗೆ ನಮ್ಮ ಅವಶ್ಯಕತೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಬೇಡ. ಹಾಗೆ ನಾವು ಇರೋದನ್ನೇ ಹೇಳ್ತೇವೆ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. Thank you, ಎಲ್ರಿಗೂ ನಮಸ್ತೆ.